ಇಂದು ವಿಜಯಪುರ ಜಿಲ್ಲೆ ತಾಳಿಕೋಟೆಯ ವಿಠ್ಠಲ ಮಂದಿರದಲ್ಲಿ ರಾಜ್ಯ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷರು ಹಾಗೂ ಮುದ್ದೇಬಿಹಾಳ ಮತಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀ ಎ ಎಸ್ ಪಾಟೀಲ್ ನಡಹಳ್ಳಿರವರು ಹಾನಿಯಾದ ತೊಗರಿ ಬೆಳೆಗೆ ಸೂಕ್ತ ಪರಿಹಾರ ಕ್ರಮಕ್ಕಾಗಿ ಹೋರಾಟದ ಪೂರ್ವಭಾವಿ ಸಭೆ ಹಾಗೂ ಪತ್ರಿಕಾಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಪದಾಧಿಕಾರಿಗಳು, ಬಿಜೆಪಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಇನ್ನೂ ಅನೇಕ ಜನ ಉಪಸ್ಥಿತರಿದ್ದರು. Bureau report, T L Express News, Talikoti.
ಈ ತಾಲೂಕಿನಲ್ಲಿ ಕಳಪೆ ಬೀಜದಿಂದಾಗಿ ಮತ್ತು ಅಧಿಕಾರಿಗಳು ಹೇಳುವಂತೆ ವಾತಾವರಣದಿಂದ ಅಂತ ಏನು ಹೇಳ್ತಾರ, ಒಟ್ಟಾರೆಗೆ ಸುಮಾರು ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿರ್ತಕ್ಕಂಥ ತೊಗರಿ ಬೆಳೆ ನಷ್ಟ ಆಗಿದೆ. ಅದೇ ರೀತಿ ಇಂಡಿ ತಾಲೂಕಿನಲ್ಲಿ ಸುಮಾರು ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ. ಸಿಂದಗಿ ತಾಲೂಕಿನಲ್ಲಿ ಕೂಡ ಸುಮಾರು ಎಂಬತ್ತೇಳು ಸಾವಿರ ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ. ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ಕೂಡ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ. ವಿಜಯಪುರ ತಾಲೂಕಿನಲ್ಲಿ ಕೂಡ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ. ಒಟ್ಟು ಮೂರನೇ ತಾರೀಕು ಅವರೆಲ್ಲರೂ ಕೂಡ ಇಂಡಿವಿಜುವಲ್ ಆಗಿ ಕೇಸ್ಗಳನ್ನ ಲೋಕಾಯುಕ್ತರ ಕಚೇರಿ ಮುಖಾಂತರ ಫೈಲ್ ಮಾಡಬೇಕು. ಅದನ್ನ ಮಾಡ್ತಕ್ಕಂಥದ್ದಕ್ಕೆ ನಮ್ಮೆಲ್ಲ ಮುಖಂಡರು, ರೈತ ಮುಖಂಡರು ತೀರ್ಮಾನ ಮಾಡಿದ್ದೇವೆ ಮತ್ತು ಆ ಕೆಲಸನೂ ಕೂಡ ಒಂದ್ ಕಡೆ ನಡೀತದೆ. ಒಂದ್ ಕಡೆ ಹೋರಾಟ, ಇನ್ನೊಂದ್ ಕಡೆಗೆ ಅವ್ರ ಮೇಲೆ ಕೇಸ್ಗಳು, ಎರಡನ್ನೇ ಮಾಡ್ತಕ್ಕಂಥ ಕೆಲಸ ಖಂಡಿತವಾಗಲೂ ಕೂಡ ಈ ಭಾಗದ ಲಕ್ಷಾಂತರ ಜನ ರೈತರು ಏನು ಹೊಟ್ಟೆ ಮೇಲೆ ಹೊಡೆದಿದ್ದಾರೆ, ಆ ಸಾವಿರಾರು ಕುಟುಂಬಗಳು ಇವತ್ತೇನು ನಷ್ಟ ಅನುಭವಿಸ್ತಾ ಇದ್ದಾವೆ, ಅವರೆಲ್ಲರಿಗೂ ಕೂಡ ನ್ಯಾಯ ಸಿಗುವವರೆಗೆ ನಮ್ಮ ಹೋರಾಟ ಮುಂದುವರಿಯುತ್ತದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಧ್ಯಕ್ಷರು ಯಾಕೆ ಅಷ್ಟೇ ಮಾಡಬೇಕು?
ಇಲ್ಲ, ಅಧಿವೇಶನದಲ್ಲಿ ಚರ್ಚೆ ಮಾಡ್ಲಿಕ್ಕೆ ಇದು ಮಾಡಿದ್ದೀರಾ?
ರೈತರಿಂದ ಓಟ್ ಹಾಕ್ಸ್ಕೊಂಡು ಹಾಕಿರ್ತಕ್ಕಂಥ ಉತ್ತರ ಕರ್ನಾಟಕದ ಪ್ರತಿಯೊಬ್ಬ ಶಾಸಕನ ಕರ್ತವ್ಯ ಇದು. ಅವ್ರು ಮಾಡ್ಬೇಕಲ್ಲೇ, ಅವ್ರು ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ,
ನೀವು ಸಮರ್ಥ ವಿರೋಧ ಸಮರ್ಥ ವಿರೋಧ ಪಕ್ಷವಾಗಿ.
ಅದನ್ನ ಮಾಡ್ತೀವಿ. ಅದ್ ನೋಡೋರಂತ ಸೋಮವಾರ ನೋಡ್ರಿ, ತೊಗರಿ ಕಾಯಿ ಹೂವ ಮ್ಯಾಲೆ ಆತವ ತಳಗಾತವ. ಯಾವ ಮೂರ್ಖ ಅವನು, ಯಾವನ ವಿಜ್ಞಾನಿ ಮೂರ್ಖ ಗೊತ್ತಿಲ್ಲ ನನಗೆ. ಆ ಅವನು ಹೇಳಿಕೆ ನೋಡದೆ ಇವತ್ತಿನ ಪತ್ರಿಕೆಯಲ್ಲಿ ಬಂದಿತ್ತದು. ಏ ಅದು ತೊಂಬರಲ್ಲಿ ಉದಯವಾಣಿ ಪತ್ರಿಕೆ, ಆ ಪತ್ರಿಕೆಯಲ್ಲಿ ಏನ್ ಹೇಳ್ಯಾರಂದ್ರ, ತೇವಾಂಶ ಕೊರತೆ ಆಗಿತ್ತಂತ. ಮತ್ ತೇವಾಂಶ ಕೊರತೆ ಆಗಿದ್ರು ಬರಗಾಲ ಅಂತ ಡಿಕ್ಲೇರ್ ಮಾಡ್ರಿ, ಯಾಕೆ ಮಾಡ್ತಾ ಇಲ್ಲ? ಈಗ ತೇವಾಂಶ ಕೊರತೆ ಆಗಿತ್ತು ಅಂದ್ರೆ ತೊಗರಿಗೆನೆ ತೇವಾಂಶ ಕೊರತೆ ಅಂದ್ರೆ ಅತಿ ಕಡಿಮೆ ಬೆಳೆಯಲ್ಲಿ ತೊಗರಿ ಬೀಳ್ತದೆ. ಮತ್ತೆ ಬರಗಾಲ ಅಂತ ಯಾಕೆ ಡಿಕ್ಲೇರ್ ಮಾಡಿಲ್ಲ? ಬರಗಾಲ ಅಂತ ಡಿಕ್ಲೇರ್ ಮಾಡಿದ್ರೆ ಕೇಂದ್ರ ಸರ್ಕಾರದ ಇನ್ಪುಟ್ ಸಬ್ಸಿಡಿ ಯಾರು ಸಿಕ್ತಿತ್ತೋ ಇಲ್ವೋ? ಮಾಡ್ರಿ, ಅದನ್ನ ಮಾಡ್ತಾ ಇಲ್ಲ. ಇನ್ನೊಂದು ಏನ್ ಹೇಳ್ತಾರ, ಆ ಇದು ಏನ ಬಿತ್ತನೆ ಹತ್ತಿ ಹತ್ತಿ ಬಿತ್ತಾರಂತ ರೈತರು, ಅದಕ್ಕೆ ಅವು ಉಸಿರಾಡಂಗಿಲ್ಲಂತ.
ಗಾಳಿ ಮತ್ತೆ ಇದು ಸಿಕ್ಕಿ
ಅವನು ಯಾವನ್ರಿ ವಿಜ್ಞಾನಿ ಅಂತಾರ ಅದಕ್ಕ? ಅಲ್ರಿ, ಅಂದ್ರ ರೈತರಿಗಿಂತ ಇವ್ರು ಶಾಣ್ಯರದ ನನಗಾಯ್ತಲ್ಲ ಬಿತ್ತನೆ ಮಾಡೋದ್ರಾಗ. ನಮ್ಮ ರೈತರು ಐವತ್ತು ವರ್ಷ ನೂರು ವರ್ಷದಿಂದ ತೊಗರಿ ಬೆಳ್ಕೊ ಬಿತ್ಕೊಂಡ್ ಬಂದಾರ. ಇವ್ರು ಯಾರನ್ನು ಮೂರು ಮೂರ್ಖರು ಮಾಡಕ್ ಹೊಂಟ್ರ ಇವ್ರು. ಯಶವಂತರಗೌಡ್ರು ಅಲ್ಲೇ ಜಾಡ್ಸ್ಬೇಕಾಗಿತ್ತು ಅವ್ರಿಗೆ. ಈ ರೈತರು ಹೋರಾಟ ನಡೆಯಕತ್ತೈತಲ್ಲ, ರೈತರನ್ನ ದಾರಿ ತಪ್ಪಿಸೋದಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ನಾನು ಇವತ್ತು ನೋಡಿದೆ, ನಾನು ಉದಯವಾಣಿ ಪತ್ರಿಕೆಯಲ್ಲಿ ಬಂದಿದೆ ಏನಂತ, ನಾನು ನಿಮ್ಗೆ ಓದ್ತೀನಿ. ಅದು ಅಕಸ್ಮಾತ್ ಇದನ್ನು ಓದ್ಬಿಟ್ರೆ ಎಲ್ಲಾ ರೈತರು ಇವನ್ ಯಾರೋ ಹುಚ್ಚ ವಿಜ್ಞಾನಿ ಅಂತ ರಟ್ಟ, ಯಾವ ವಿಜ್ಞಾನಿನೂ ವರದಿ ಕೊಟ್ಟಿಲ್ಲ ನನ್ನ ದೃಷ್ಟಿನಲ್ಲಿ. ಇವರು ಅಧಿಕಾರಿಗಳು ನೆಪ ಮಾಡ್ಕೊಂಡಾರ ಏನಂತ ನೋಡ್ರಿ. ಈ ಬಗ್ಗೆ ಜಿಲ್ಲಾ ಕೃಷಿ ಇಲಾಖೆ ಜಂಟಿ ನಿರ್ದೇಶಕರು ರೂಪಾ ನಾಯಕ್ ಮಾತನಾಡಿ, ತೊಗರಿ ಬೆಳೆ ವಿಫಲತೆ ಬಗ್ಗೆ ಸಂಪೂರ್ಣ ಅಧ್ಯಯನ ಮಾಡುವಂತೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ವಿಜ್ಞಾನಿಗಳಿಗೆ ಮನವಿ ಮಾಡಿಕೊಳ್ಳಲಾಗಿತ್ತು. ಅದರಂತೆ ಅವರು ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಭೂಮಿಯಲ್ಲಿಯ ತೇವಾಂಶದ ಕೊರತೆ, ಅದ್ರ ಕೊರತೆ ಆಗಿದ್ರೆ ಬರಗಾಲ ಅಂತ ಡಿಕ್ಲೇರ್ ಮಾಡ್ರಪ್ಪ, ಯಾರು ಬೇಡ ಅಂದ್ರೆ ನಿಮಗೆ? ಮತ್ತೆ ಇಷ್ಟು ದಿನ ಯಾಕೆ ಡಿಕ್ಲೇರ್ ಮಾಡಲಿಲ್ಲ? ಒಂದು. ಎರಡನೇದ್ದು, ನಸುಕಿನಲ್ಲಿ ದಾಳಿಂಬ್ರಿ ದ್ರಾಕ್ಷಿ ಅವಕ್ಕೆ ಫಸ್ಟ್ ಎಫೆಕ್ಟ್ ಆಕೈತಿ, ಮತ್ತೆ ಅವೆಲ್ಲ ಚಲೋ ಬೆಳೆದವಲ್ಲ, ಈ ತೊಗರಿ ಗಡ್ಡೆ ಬಂತಾನೆ ಇದು ಮಂದಿ. ಮೂರನೇದು ಇನ್ನೊಂದು ಹೇಳ್ಬಿಡ್ತೀನಿ ನಿಮಗೆ, ರೈತರು ದಟ್ಟವಾಗಿ ಬಿತ್ತನೆ ಮಾಡಿದ್ದರಿಂದ ಬೆಳೆಗಳಿಗೆ ಸರಿಯಾಗಿ ಗಾಳಿ ಸಿಗದೆ ಕಾರಣ ಮತ್ತು ಕಡಿಮೆ ಉಷ್ಣಾಂಶದಿಂದ ತೊಗರೆ ಬೆಳೆಗಳು ಶೇಕಡ ಎಂಬತ್ತರಷ್ಟು ವಿಫಲವಾಗಿವೆ ಎಂದು ವರದಿ ನೀಡಿದ್ದಾರೆ. ಅವರು ಹೇಳ್ತಾರೆ ಶೇಕಡ ಎಂಬತ್ತರಷ್ಟು ವಿಫಲ ಆಗೈತೆ ಅಂತ ಹೇಳ್ತಾರೆ. ಏನ್ ಹೇಳ್ತಾರೋ? ಉಸಿರಾಡಕ್ಕಾಗಲ್ಲಂತವು
ಅವ್ರದ್ದೇ ಸ್ಟೇಟ್ಮೆಂಟ್.
ಅಲ್ರಿ. ಕಾಯಿ ಮ್ಯಾಲೆ ಹಾಕತ್ತೋ ಇಲ್ಲ, ಹೂವ ಮ್ಯಾಲೆ ಬಿಡ್ತಿಲ್ಲೋ, ಮತ್ತೆ ಅಲ್ಲಿ ಗಾಳಿ ಬಿಸಿ ಗಾಳಿ ಬಿಸಂಗಿಲ್ಲ. ಅಲ್ಲಿ ಗಿಡ ಸೊಂಟ ಮಟ ಬೆಳೆದವ್. ಏನಪ್ಪ ಗಿಡ ಬೆಳೆದಿಲ್ಲ ಅಂದ್ರೆ ಆ ಮಾತು, ಗಿಡ ಒಡೆದಿಲ್ಲ ಒಡೆದವ್.
ಏನಾಗೈತಿ ಅಂದ್ರೆ ನಾನು ಹೇಳ್ತೀನಿ ಕೇಳಿಲ್ಲ, ಯಾರು ನೀವು ರಕ್ಷಣೆ ಮಾಡಕ್ ಕೊಟ್ರಂತ. ಈ ಕಳಪೆ ಬೀಜ ಸಪ್ಲೈ ಮಾಡ್ತಕ್ಕಂಥ ದೊಡ್ಡ ಮಾಫಿಯಾ ಈ ರಾಜ್ಯದಲ್ಲಿ ಐತಲ್ಲ, ಅವ್ರ ಜೊತೆಗೆ ಶಾಮೀಲಾಗಿರ್ತಕ್ಕಂಥ ಅಧಿಕಾರಿಗಳನ್ನೆಲ್ಲರೂ ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡೆದಾರಲ್ಲ, ಅವ್ರ ಬಂಡವಾಳನ ಹೊರಗೆ ಬರಬಾರ್ದು ಅಂತ ಅವ್ರನ್ನ ರಕ್ಷಣೆ ಮಾಡೋದಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೋ ಇಲ್ಲಿ ಲೋಕಲ್ ಇರೋ ಎರಡು ಮೂರು ಏಜೆನ್ಸಿ ಅಷ್ಟೇ ಅಲ್ಲ, ಇಡೀ ರಾಜ್ಯದ ತುಂಬ ನೋಡ್ರಿ. ಬೀಜ ತಯಾರು ಮಾಡ್ಬೇಕಾದ್ರ ಮೊದಲು ಅವ್ರು ಏನ್ ಮಾಡ್ಬೇಕು, ಬೀಜ ಸಪ್ಲೈ ಮಾಡೋ ಏಜೆನ್ಸಿಯವರು ಎಲ್ಲಿ ಬೀಜ ಸಪ್ಲೈ ಮಾಡ್ತೀವಿ, ಎಲ್ಲಿ ಬೀಜ ತಯಾರು ಮಾಡ್ತೀವಿ ಅಂತ ಹೊಲ ಸರ್ವೆ ನಂಬರ್ ಕೊಡ್ಬೇಕು. ಅಲ್ಲಿ ಯಾವ ಬೀಜ ಹಾಕ್ಬೇಕು ಅಂತೇಳಿ ವಿಶ್ವವಿದ್ಯಾಲಯದವರು ಕೃಷಿಯಿಂದ ಸಂಶೋಧಿತ ಬೀಜಗಳನ್ನ ಅವ್ರಿಗೆ ಕೊಡ್ಬೇಕು. ಅದರಿಂದ ಆ ರೈತರು ಬೀಜ ಬೆಳಿಬೇಕು. ಬೆಳೆಯುವತ್ನಾಗ ಹೋಗಿ ಇವರೆಲ್ಲ ಇನ್ಸ್ಪೆಕ್ಷನ್ ಮಾಡ್ಬೇಕು. ವಿಜಿಲೆನ್ಸ್ ಕಮಿಟಿ ಇರ್ತದೆ ಅದಕ್ಕೆ. ಅವಕ್ಕ ಪೋಷಕಾಂಶಗಳು, ಸೂಕ್ಷ್ಮಾಣು ಪೋಷಕಾಂಶಗಳನ್ನ ಹಾಕಿ ಬಳಸಬೇಕು. ಅದಕ್ಕೇನಂತಾರೆ ಗೊತ್ತಾ? ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತಾರೆ. ಸಪೋಸ್ ನನ್ನ ಮಾತುಗಳನ್ನ ಈ ಜೆ ಡಿ ಏನಾದ್ರು ಕೇಳ್ತಿದ್ರೆ ಕೇಳ್ಕೊಳ್ಳಿ ಅವ್ರು. ಅದಕ್ಕೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತಾರೆ. ಆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಹಾಕಿ ಅದನ್ನು ಬಳಸ್ಬೇಕು ಬೀಜ. ಅವಾಗ ಏನಾಗುತ್ತಂದ್ರೆ ಜೆನೆಟಿಕಲ್ ಪವರ್ ಜಾಸ್ತಿ ಆಗತ್ತೆ. ಜೆನೆಟಿಕಲ್ ಪವರ್ ಅಂದ್ರೆ ಏನು? ಸಂತಾನೋತ್ಪತ್ತಿ ಶಕ್ತಿ. ಮನುಷ್ಯರಿಗೆ ದನಗಳಿಗೆ ತಿನ್ನಿಸ್ತಿರಲ್ಲ, ಮತ್ತೆ ತಿನ್ನಿಸಿಲ್ಲ ಅಂದ್ರೆ ಮತ್ತೆ ಮಕ್ಕಳು ಸರಿಯಾಗಿ ಹುಟ್ಟೋದಿಲ್ಲ ಅಂತೇಳಿ ಅವು ಪೌಷ್ಟಿಕಾಂಶ ತಿನ್ನಿಸ್ತಿಲ್ರಿ. ಸೇಮ್ ಅವಕ್ಕೂ ಆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಹಾಕಿ ಬೀಜನ ತಯಾರು ಮಾಡಬೇಕು. ತಯಾರಾದ ಬೀಜನ ಮತ್ತೆ ಚೆಕ್ ಮಾಡ್ಬೇಕು, ಅದ್ರಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಷ್ಟಿದೆ ಇಲ್ವೋ ಅಂತೇಳಿ. ಚೆಕ್ ಮಾಡಾದ್ಮೇಲೆ ಕರ್ನಾಟಕ ಬೀಜ ಪ್ರಮಾಣೀಕೃತ ಸಂಸ್ಥೆಯವರು ಸರ್ಟಿಫೈ ಮಾಡಬೇಕು. ಸರ್ಟಿಫೈ ಮಾಡಿದ್ಮೇಲೆ ಆದ್ಮೇಲೆ ಅದಕ್ಕೆ ಬೀಜೋತ್ಪಾದನೆ ಬೀಜ ಬೀಜೋಪಚಾರ ಮಾಡಬೇಕು. ಅದಕ್ಕೇನಂತಾರೆ, ಗುಲೋಚ್ ಏನಂತಾರಲ್ರಿ, ಟ್ರೈಕ್ರೋಡರ್ಮಾ. ಆ ಟ್ರೈಕ್ರೋಡರ್ಮಾ ಹಾಕಿ ಮಾಡ್ಬೇಕು. ಇವ್ರು ಏನು ಮಾಡ್ತಾ ಇಲ್ಲ. ಏನ್ ಮಾಡಕತ್ತಾರ ಗೊತ್ತನ? ರೈತರಿಂದ ತೊಗರಿ ತಗೊಳ್ಳೋದು, ಆ ಗೊಡಾವನ್ಗೊಳಗ ಒಂದಿಟ್ಟು ಮಿಲಾತಿನ ಅನ್ನೋ ಚಾಣಿ ಹಿಡಿದು ಚಾಣಿ ಹಿಡಿದು ಅದಕ್ಕೊಂದಿಟ್ಟು ಮಿಲಾತಿನ ಪುಡಿ ಹಾಕಿ ಪ್ಯಾಕ್ ಮಾಡಿ ಅದ್ರ ಮೇಲೆ ಆ ಪ್ರಿಂಟು, ಆ ಕಂಪನಿ ಹೆಸರು ಯಾವ ಕಂಪನಿ ಏಜೆನ್ಸಿ ಇರ್ತಾವಲ್ಲ ಆ ಏಜೆನ್ಸಿ ಪ್ರಿಂಟು ಇಲ್ಲೇ ಹಾಕವು. ಪ್ರಿಂಟರ್ಗಳು ತಂದು ಇಲ್ಲೇ ಪ್ರಿಂಟ್ ಮಾಡಿ ಅದ್ರ ಪ್ರಿಂಟ್ ಹಾಕಿ ಅದ್ರ ಮೇಲೆ ಹೊಡೆದು ಸೀಲ್ ಹಾಕಿಬಿಟ್ರಪ್ಪ ಅಂದ್ರೆ ಬೀಜ ಆಗಿಬಿಡುತ್ತೆ. ಅರವತ್ತು ಎಪ್ಪತ್ತೈದು ರೂಪಾಯಿದು ರೈತರದ್ದು ಕಳಪೆ ತೊಗರಿ ಅದು ಬೀಜ ಆಗಿ ಪರಿವರ್ತನೆ ಆಗುತ್ತೆ. ಈ ಹಲಕಾ ಕೆಲಸ ಮಾಡೋದಕ್ಕೆ ಅಧಿಕಾರಿಗಳು ನಿಂತ್ಕೊಂಡಿದ್ದಾರೆ. ಇದು ಇಡೀ ರಾಜ್ಯಾದ್ಯಂತ ನಾಶ ಆಗ್ತಾ ಇರ್ತಕ್ಕಂಥದ್ದು. ಇದು ಇವ್ರ ಬಣ್ಣ ಬಯಲಾಗುತ್ತೆ ಅಂತೇಳಿ ಸರ್ವೆ ಮಾಡ್ತಾ ಇಲ್ಲ ಜಿಲ್ಲಾಧಿಕಾರಿ, ಗಮನದಾಗಿರ್ಲಿ ನಿಮ್ಗೆ. ಅದಕ್ಕೋಸ್ಕರ ನೀವು ಮಾತಾಡ್ತೀನಿ, ಎಲ್ಲಾದರೂ ನೀವು ಗಾಳಿ ತೊಗರಿ ಉಸಿರಾಡ್ಲಾರ್ದ ಗಾಯ ಏನು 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 ಯಾರ ಯಾರ ರೈತರು ನಂಬ್ತಾರೆ ಇದನ್ನ? ಹಾ, ನಂಬಕ್ಕಾಗತ್ತ ಇದನ್ನ?
ಯಾವ ಬೇರೆ ಯಾರಿಗಾರ ಹುಚ್ಚರಿಗೆ ಯಾಮಾರಿಸ್ಬೋದು, ರೈತರಿಗೆ ನಮಗೆ ಯಾಮಾರಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗೆ, ಜಂಟಿ ಕೃಷಿ ನಿರ್ದೇಶಕರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವು ಭ್ರಷ್ಟರನ್ನ ರಕ್ಷಣೆ ಮಾಡೋಕ್ಕಾಗಲ್ಲ. ನಿಮ್ಮ ಮೇಲೇ ರೈತರು ಎಫ್ ಐ ಆರ್ ಮಾಡ್ತಾರೆ. ಸೋಮವಾರದಿಂದ ಪ್ರತಿ ಊರಿಂದ ನೂರಾರು ಜನ ರೈತರು ಏನು ನಷ್ಟ ಅನುಭವಿಸಿದ್ದಾರೆ, ಅವರೆಲ್ಲರೂ ಕೂಡ ಲೋಕಾಯುಕ್ತದಲ್ಲಿ ಕೇಸ್ಗಳನ್ನು ಫೈಲ್ ಮಾಡ್ತಕ್ಕಂಥ ಕೆಲಸನೂ ಕೂಡ ಅದಕ್ಕೋಸ್ಕರನೇ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದನ್ನ ನಾವು ಈಗಾಗಲೇ ಎಲ್ಲ ಮುಖಂಡರು ತೀರ್ಮಾನ ಮಾಡಿದ್ದೇವೆ. ಪ್ರತಿಯೊಬ್ಬ ರೈತರು ಹೋಗಿ ಲೋಕಾಯುಕ್ತ ಕಚೇರಿಯಲ್ಲಿ ಕೇಸ್ ಮಾಡಿ. Thank you.